Lok Sabha ಚುನಾವಣೆಯ ಹೊತ್ತಿನಲ್ಲಿ ಸೌಜನ್ಯ ಸುದ್ದಿ ಈಗ ದೊಡ್ಡ ಚರ್ಚೆ ಆಗ್ತಾ ಇದೆ. ಸೌಜನ್ಯಾಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಸೌಜನ್ಯ ಹೋರಾಟಗಾರರು ನೋಟ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಆ ಮೂಲಕ ಸೌಜನ್ಯ ನೋಟ ಗುದ್ದು ಕೈಗೋ ಅಥವಾ ಕಮಲಕ್ಕೋ ಅನ್ನೋದು ಭಾರಿ ಕುತೂಹಲವನ್ನ ಕೆರಳಿಸಿದೆ. ಇದೇ ಇವತ್ತಿನ Burning Story ವಿಶೇಷ, ಸೌಜನ್ಯ ನೋಟ. ನಾನು ರಂಜಿತ್ ಶಿರಿಯಾರ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದಾವೆ. ಈ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅನ್ನುವ ಕೂಗಿದೆ. ಈ ಕಾರಣದಿಂದ ಜನಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸೋದಕ್ಕೆ ಹೋರಾಟಗಾರರು ನೋಟಾ ಚಳುವಳಿಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಈ ನೋಟಾ ಚಳುವಳಿಯಿಂದ ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ, ಏನಿದು ನೋಟಾ ಚಳುವಳಿ? ಬನ್ನಿ ನೋಡೋಣ.
Lok Sabha ಚುನಾವಣೆಯ ಅಖಾಡ ರಂಗೇರಿದೆ. ಬಿರು ಬಿಸಿಲಿನಂತೆ ಚುನಾವಣೆಯ ಕಾವು ಏರ್ತಾನೇ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿ ನಡೆಸ್ತಾ ಇವೆ. ಈಗಾಗಲೇ ನಾಮಪತ್ರ ಭರಾಟೆ ಆರಂಭವಾಗಿದೆ. ಕಾಂಗ್ರೆಸ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಹೊರಟಿದೆ. ಹಾಗೆ ಬಿಜೆಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲಬೇಕು ಅಂತ ಹೊರಟಿದೆ. ಆದ್ರೆ ಈ ಎರಡು ಪಕ್ಷಗಳಿಗೆ ಗುಮ್ಮವಾಗಿ ಒಂದು ಕ್ಷೇತ್ರ ಕಾಡ್ತಾ ಇದೆ. ಅಂದ ಹಾಗೆ ಆ ಕ್ಷೇತ್ರ ಬೇರೆ ಯಾವುದೂ ಅಲ್ಲ, ದಕ್ಷಿಣ ಕನ್ನಡ Lok Sabha ಕ್ಷೇತ್ರ. Lok Sabha ಚುನಾವಣೆಯಲ್ಲಿ Soujanya Case ಸದ್ದು. Soujanya Case ನ್ಯಾಯಕ್ಕಾಗಿ ನೋಟಾ ಚಳವಳಿ ಅಸ್ತ್ರ. ಕಳೆದ ಹನ್ನೊಂದು ವರ್ಷದಿಂದ ಸೌಜನ್ಯ ಪರವಾಗಿ ಹೋರಾಟ ನಡೀತಾ ಇದೆ. ಸೌಜನ್ಯ ಪರ ಹೋರಾಟಗಾರರು ನ್ಯಾಯ ಕೊಡಿಸುವಂತೆ ಹೋರಾಡುತ್ತಲೇ ಬಂದಿದ್ದಾರೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾರ್ಕಿಕ ಅಂತ್ಯ ಕಂಡಿಲ್ಲ. ಆರೋಪಿಯನ್ನ ಬಿಡುಗಡೆಯನ್ನು ಕೂಡ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಇಡೀ ಕರಾವಳಿ ಹೊತ್ತಿ ಉರಿದಿದ್ದು ಕೂಡ ಸುಳ್ಳಲ್ಲ. ಸದ್ಯ ಇದೇ ಪ್ರಕರಣ ಲೋಕಸಭೆಯಲ್ಲಿ ಸದ್ದು ಮಾಡುತ್ತಿದೆ. ಇದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ಪಕ್ಷಾತೀತವಾಗಿ ಹೋರಾಟಗಾರರು ಅಭಿಯಾನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸೌಜನ್ಯ ಪರ ದೇಶದ ಗಮನ ಸೆಳೆಯಲು ಸಜ್ಜಾಗುತ್ತಿದ್ದಾರೆ.
ದಕ್ಷಿಣ ಕನ್ನಡ ಹೇಳಿ ಕೇಳಿ ಬಿಜೆಪಿಯ ಭದ್ರಕೋಟೆ. ಇಲ್ಲಿ ಸತತವಾಗಿ ಬಿಜೆಪಿ ಗೆಲ್ಲುತ್ತಾ ಬಂದಿದೆ. ಸದ್ಯ ಕಾಂಗ್ರೆಸ್ ಕೂಡ ದಕ್ಷಿಣ ಕನ್ನಡ ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಮುಂದಾಗಿದೆ. ಈ ಸಮಯಕ್ಕೆ ಸೌಜನ್ಯ ಪರ ಹೋರಾಟಗಾರರು ಎರಡು ಪಕ್ಷಗಳಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ. ಸೌಜನ್ಯ ಪರ ನ್ಯಾಯಕ್ಕಾಗಿ ನೋಟಾ ಅಸ್ತ್ರವನ್ನ ಪ್ರಯೋಗ ಮಾಡುತ್ತಿದ್ದಾರೆ. ದಕ್ಷಿಣ ಕನ್ನಡದ ಜನಪ್ರತಿನಿಧಿಗಳಿಗೆ ಬುದ್ಧಿ ಕಲಿಸುವುದಕ್ಕೆ ಈ ದಾರಿಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಕ್ಷೇತ್ರದ ಮೂಲೆ ಮೂಲೆಯಲ್ಲಿಯೂ ನೋಟಾದ ಬಗ್ಗೆ ಪ್ರಚಾರ ಮಾಡುತ್ತಿದ್ದಾರೆ. ಸೌಜನ್ಯಗೆ ನ್ಯಾಯ ಸಿಗುವ ತನಕ ನೋಟಾಗೆ ಮತ ಹಾಕಲಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಡುತ್ತಿದ್ದಾರೆ. ಜನಪ್ರತಿನಿಧಿಗಳಿಂದ ನೀರಸ ಪ್ರತಿಕ್ರಿಯೆ ಆರೋಪ. ಜನಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸಲು ನೋಟಾ ಅಸ್ತ್ರ. ಕಳೆದ ಹನ್ನೊಂದು ವರ್ಷದ ಹಿಂದೆ ವಿದ್ಯಾರ್ಥಿನಿ ಸೌಜನ್ಯಳನ್ನ ಅಪಹರಿಸಿ ಅತ್ಯಾಚಾರ ಮಾಡಲಾಗಿತ್ತು. ಈ ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಹೋರಾಟಗಳು ನಡೆದಿದ್ವು. ಈ ಸುದ್ದಿ ರಾಷ್ಟ್ರ ಮಟ್ಟಕ್ಕೂ ಮುಟ್ಟಿತ್ತು. ಆದ್ರೆ ಜಿಲ್ಲೆಯಲ್ಲಿರೋ ಜನಪ್ರತಿನಿಧಿಗಳು ಮಾತ್ರ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿರಲಿಲ್ಲ. ಆ ಕ್ಷಣಕ್ಕೆ ಮಾತ್ರ ಬಂದು ಆಶ್ವಾಸನೆಯನ್ನ ಕೊಟ್ಟು ಎದ್ದು ಹೋಗಿದ್ರು. ಯಾರೆಲ್ಲ ಸೌಜನ್ಯ ವಿಚಾರವನ್ನ ಕಡೆಗಣಿಸಿದ್ದಾರೋ ಅವರೆಲ್ಲರಿಗೂ ಬಿಸಿ ಮುಟ್ಟಿಸುವುದಕ್ಕೆ ಈ ನೋಟಾ ಅಸ್ತ್ರವನ್ನ ಪ್ರಯೋಗ ಮಾಡಲಾಗುತ್ತಿದೆ.
ಯಾವುದೇ ಪ್ರಮುಖ ರಾಜಕೀಯ ಪಕ್ಷ ಆಗಲಿ, ಪಕ್ಷದ ಮುಖಂಡರಾಗಲಿ ಗಂಭೀರವಾಗಿ ಸ್ಪಂದನೆಯನ್ನು ಮಾಡಲಿಲ್ಲ. ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ಮಾಡಿದಂಥ ಸಭೆಯಲ್ಲಿ ನಾವು ದೆಹಲಿಗೆ ಕರ್ಕೊಂಡು ಹೋಗಿ ಈ ಭೇಟಿ ಮಾಡಿಸ್ತೇವೆ, ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿ ಚಪ್ಪಾಳೆ ತಟ್ಟಿಸ್ಕೊಂಡವರು ಅದ್ರ ಕಡೆ ತಿರುಗಿ ನೋಡಲಿಲ್ಲ. ಯಾವುದೇ ಪಕ್ಷದವರು ಇರ್ಬೋದು, ಎಲ್ಲ ಪಕ್ಷದವ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈ ನಿರ್ಭಯಾ ಧರ್ಮಸ್ಥಳ ಅಂದರೆ ನಾವು ಸೌಜನ್ಯ ಹೋರಾಟದ ವಿಷಯ ಆಧಾರಿತವಾಗಿ ಮತ್ತು ಹಿಂದೆ ನಡೆದಂತಹ ಏನು ಕೊಲೆ ಅತ್ಯಾಚಾರಗಳಿದೆ ಧರ್ಮಸ್ಥಳ ಗ್ರಾಮದಲ್ಲಿ,
ಪ್ರಿಯ ವೀಕ್ಷಕರೇ, ನೀವು ಇಲ್ಲೊಂದು ವಿಚಾರವನ್ನ ಗಮನಿಸಲೇಬೇಕು. ಅದೇನಂದ್ರೆ, ಈ ಸೌಜನ್ಯ ಪರ ಹೋರಾಟಗಾರರು ಬರೀ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡುತ್ತಿಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಈ ನೋಟಾ ಅಸ್ತ್ರವನ್ನ ಪ್ರಯೋಗ ಮಾಡುತ್ತಿಲ್ಲ. ಈ ಹಿಂದೆ ಕರಾವಳಿ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆದಿರೋ ದೌರ್ಜನ್ಯ ಹಾಗೆ ಕರ್ನಾಟಕದ ಇತರ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆದಿರೋ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡುತ್ತಿದ್ದಾರೆ. ಹೆಣ್ಣು ಮಕ್ಕಳ ವಿಚಾರವಾಗಿ ಜನಪ್ರತಿನಿಧಿಗಳು ಹೆಚ್ಚಿನ ಕಾಳಜಿಯನ್ನ ವಹಿಸ್ತಿಲ್ಲ ಅನ್ನೋದು ಹೋರಾಟಗಾರರ ಆರೋಪ.
ಈ ಅತ್ಯಾಚಾರ ಪ್ರಕರಣಗಳಿರ್ಬೋದು, ಸ್ಟೂಡೆಂಟ್ಸ್ ಮೇಲೆ ಆಗ್ತಾ ಇರುವಂಥ ಕಿರುಕುಳ ಇರ್ಬೋದು, ಅವುಗಳನ್ನು ಗಂಭೀರವಾಗಿ ಈ ನಮ್ಮ ರಾಜಕೀಯ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತಗೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮ್ರೋಡ್ ಅವರು ಅವು ಒಂದು ಕರೆಯನ್ನು ಕೊಟ್ಟಿದ್ದಾರೆ, ಈ ಬಾರಿ ನಾವು ನೋಟಾಕ್ಕೆ ಹಾಕೋಣ ಈ ವಿಷಯ ಆಧಾರಿತವಾಗಿ. ಅದರಿಂದ ಇಡೀ ವ್ಯವಸ್ಥೆಯನ್ನು ಗಮನ ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಕೆಲಸ, ನಮ್ಮ ಒಂದು ಕಾರ್ಯವಿಧಾನ ಶೈಲಿ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಒಬ್ಬ ಲೋಕಸಭೆ ಅಭ್ಯರ್ಥಿ ಯಾವ ರೀತಿ ಕೆಲಸ ಮಾಡ್ತಾರೆ, ಚುನಾವಣೆಯಲ್ಲಿ ಪ್ರಚಾರ ಮಾಡ್ತಾರೆ, ಅದೇ ಅದಕ್ಕಿಂತಲೂ ಹೆಚ್ಚಿನ ರೀತಿ ಪರಿಣಾಮಕಾರಿಯಾಗಿ ನಾವು ನೋಟಾ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ನಾವು ಮಾನ್ಯ ಚುನಾವಣಾ ಆಯೋಗದ ಸಹಕಾರವನ್ನು ಕೂಡ ನಾವು ಕೇಳ್ತಾ ಇದ್ದೇವೆ.
ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನೋಟಾ ಪ್ರಚಾರ, ಪ್ರಣಾಳಿಕೆ ರೀತಿ ನೋಟಾ ಬಗ್ಗೆ ಜಾಗೃತಿ ಪ್ಲಾನ್. ಇನ್ನು ಈ ನೋಟಾ ಕುರಿತು ಸೌಜನ್ಯ ಪರ ನೋಟಾ ಜಾಗೃತಿ ಅಭಿಯಾನ ಯಾವ ರೀತಿ ಮಾಡುತ್ತಾರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅದಕ್ಕೆ ಉತ್ತರ ಅಂದ್ರೆ ಲೋಕಸಭಾ ಅಭ್ಯರ್ಥಿ ಯಾವ ರೀತಿ ಪ್ರಚಾರ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಯಾವ ರೀತಿ ಮತಬೇಟೆಯಾಡ್ತಾರೆ, ಅದೇ ರೀತಿಯಲ್ಲಿ ಇಲ್ಲಿ ನೋಟಾ ಬಗ್ಗೆ ಪ್ರಚಾರ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಅಭ್ಯರ್ಥಿಗಳ ಪರವಾಗಿ ಬೂತ್ ಮಟ್ಟದಲ್ಲಿ ಪ್ರಚಾರ ಮಾಡಲಾಗುತ್ತೆ. ಪ್ರತಿ ಪಕ್ಷದಲ್ಲಿಯೂ ಬೂತ್ ಮಟ್ಟದ ಕಾರ್ಯಕರ್ತರು ಇದ್ದೇ ಇರ್ತಾರೆ. ಇದೇ ರೀತಿಯಲ್ಲಿ ನೋಟಾ ಅಭಿಯಾನ ಮಾಡೋದಕ್ಕೆ ಸೌಜನ್ಯ ಪರವಾಗಿ ಹೋರಾಟ ಮಾಡಲು ಮುಂದಾಗಿದ್ದಾರೆ. ಬೂತ್ ಮಟ್ಟಕ್ಕೆ ಹೋಗಿ ಅಲ್ಲಿ ಮತದಾರರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿಯನ್ನ ಮೂಡಿಸ್ತಾರೆ. ಹಾಗೆ ನೋಟಾಗೆ ಮತದಾನ ಮಾಡುವ ಮೂಲಕ ಜನಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸುವ ಬಗ್ಗೆಯೂ ಮಾಹಿತಿಯನ್ನ ನೀಡಲಾಗುತ್ತೆ.
ಅವರು ನಮ್ಮಂತಹ ಈ ಕಾರ್ಯಕರ್ತರನ್ನ ಎನ್ಕರೇಜ್ ಮಾಡಬೇಕಾಗತ್ತೆ. ಈ ರೀತಿ ಮಾಡಬೇಕು ಅಂತೇಳಿ ಸ್ವತಃ ಸುಪ್ರೀಂ ಕೋರ್ಟು ಕೂಡ ಹೇಳಿದೆ. ಚುನಾವಣೆ ಆಯೋಗ ಕಾಲ ಕಾಲಕ್ಕೆ ನೋಟಾ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಅಂತ ಸುಪ್ರೀಂ ಕೋರ್ಟ್, ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಹೀಗಾಗಿ ನಾವು ಚುನಾವಣೆ ಆಯೋಗದ ಸಹಕಾರದೊಂದಿಗೆ ಪ್ರತಿ ಬೂತ್ ಮಟ್ಟದಲ್ಲಿ ನೋಟಾ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಬೂತ್ ಮಟ್ಟದ ಏಜೆಂಟನ್ನು ಕೂಡ ನಾವು ನೇಮಕ ಮಾಡ್ತಾ ಇದ್ದೇವೆ.
ನೋಟಾ ಬಗ್ಗೆ ಈ ದೇಶದಲ್ಲಿ ಎಲ್ಲಿಯೂ ಚಳುವಳಿ ನಡೆದೇ ಇಲ್ಲ ಅಂತ ಸೌಜನ್ಯ ಪರ ಹೋರಾಟಗಾರರು ಹೇಳುತ್ತಿದ್ದಾರೆ. ಇದೇ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರ ಸಲುವಾಗಿ ನೋಟಾ ಚಳುವಳಿ ಮಾಡ್ತಾ ಇದ್ದೇವೆ ಅಂತ ಸೌಜನ್ಯ ಪರ ಹೋರಾಟಗಾರರು ಹೇಳ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ. ಈ ಎಂಟು ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮದಲ್ಲಿಯೂ ನೋಟಾ ಕುರಿತು ಜಾಗೃತಿಯನ್ನ ಮೂಡಿಸಲಾಗುತ್ತಿದೆ. ಎಲ್ಲಿಯವರೆಗೂ ಸೌಜನ್ಯ ಪರವಾಗಿ ನ್ಯಾಯ ಸಿಗುತ್ತೋ ಅಲ್ಲಿಯವರೆಗೂ ನಾವು ನೋಟಾಗೆ ಮತದಾನ ಮಾಡ್ತೇವೆ ಅಂತ ಹೋರಾಟಗಾರರು ಹೇಳುತ್ತಿದ್ದಾರೆ.
ಹೋರಾಟ ನಾವು ಇನ್ನೂ ಮುಂದುವರಿಸ್ತೇವೆ. ಆದರೆ ಈ ಸಲದ ನೋಟ ಅಭಿಯಾನ, ನಾನೊಂದು ತಾಯಿಯಾಗಿ ಹೇಳೋದು, ಸೌಜನ್ಯಳಿಗೆ ನ್ಯಾಯ ಸಿಗುವ ತನಕ ಹೋರಾಟದ ಜೊತೆಗೆ ಜನರಿಗೊಂದು ಅವೇರ್ನೆಸ್ ಆಗಬೇಕು. ಇಲ್ಲಿ ಪ್ರತಿ ದೇಶದಾದ್ಯಂತ ಅತ್ಯಾಚಾರ ನಿಲ್ಲಬೇಕು. ಯಾವ ದೇಶದಲ್ಲಿ ನಾವು ಹೆಣ್ಣಿಗೆ ಗೌರವ ಕೊಡ್ತೇವ, ಭಾರತ್ ಮಾತೆ, ಭಾರತ ದೇಶ, ತಾಯಿ ಅಂತ ಹೇಳ್ತೇವ, ಅದನ್ನು ಪುನಃ ನಾವು ಹಿಂದಕ್ಕೆ ಪಡ್ಕೊಳ್ಬೇಕು. ಖಾಲಿ ಮಾತಲ್ಲಿ ಹೇಳುವುದಲ್ಲ.
ಅಂದ ಹಾಗೆ ಈ ಅಭಿಯಾನ ಬರೀ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಬದಲಾಗಿ ಬೀದರ್ನಿಂದ ಚಾಮರಾಜನಗರದವರೆಗೂ ಹಬ್ಬುತ್ತೆ ಅನ್ನೋ ವಿಶ್ವಾಸದಲ್ಲಿ ಹೋರಾಟಗಾರರು ಇದ್ದಾರೆ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇರುವಾಗ ಹೋರಾಟ ಮಾಡಿ ಬಂದವರು. ಹಾಗಾಗಿ ನಾವು ಇವರ ಹತ್ರ ಇನ್ನೂ ನ್ಯಾಯ ಕೇಳುವುದಿಲ್ಲ. ಯಾಕೆಂದರೆ ಪ್ರತಿಯೊಂದು ಸಭೆಯಲ್ಲಿ ನಾವು ನ್ಯಾಯ ಕೇಳಿ ಆಯಿತು, ಸೌಜನ್ಯಗೆ ನ್ಯಾಯ ತೆಗೆಸ್ಕೊಡಿ ಅಂತ, ಯಾರೂ ಮುಂದೆ ಬರಲಿಲ್ಲ. ಹಾಗೆ ಸೌಜನ್ಯನ ನ್ಯಾಯ ಸೌಜನ್ಯಳೇ ತೆಗೆಸಿಕೊಡ್ತಾಳೆ. ಇದು ಒಂದು ಅಭಿಯಾನ, ಸೌಜನ್ಯನ ಶಕ್ತಿಯೇ ನಮಗೆ ಮುಂದೆ ಬಂದಿದೆ. ಆಗ ಹೀಗೆ ಈ ಒಂದು ನೋಟ ಅಭಿಯಾನ ಖಂಡಿತ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ. ನಾವು ಎಲ್ಲರೂ ಸೇರಿ, ನಾವು ಪ್ರತಿಯೊಬ್ಬರು ಒಂದೊಂದು ರಾಜಕೀಯ ಪಕ್ಷದಲ್ಲಿ ಇದ್ದವರು, ಸಂಘಟನೆಯಲ್ಲಿ ಇದ್ದವರು, ಯಾವ ರೀತಿ ಚುನಾವಣೆ ಸಂದರ್ಭದಲ್ಲಿ ಕೆಲಸ ಮಾಡ್ಬೋದಂತ ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕದ್ಯಂತ ಮಾಡ್ತೇವೆ. ಆದರೆ ಸೌಜನ್ಯ ಹೋರಾಟ ಸೌಜನ್ಯ ನಮ್ಮನೆ ದಕ್ಷಿಣ ಕನ್ನಡದಲ್ಲಿ ಇರುವ ಕಾರಣ ಹೆಚ್ಚಿನ ಆದ್ಯತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಉಡುಪಿಗೆ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ಬೂತ್ ಮಟ್ಟದಿಂದ ಮನೆ ಮನೆಗೆ ಹೋಗಿ ಈ ಒಂದು ನೋಟ ಅಭಿಯಾನ ನಾವು ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡೋದು.
ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ದಕ್ಷಿಣ ಕನ್ನಡದಾದ್ಯಂತ ಉಗ್ರ ಹೋರಾಟಗಳು ನಡೆದಿದ್ವು. ಈ ಸಂಬಂಧ ಈ ಪ್ರಕರಣ ಹಲವು ತಿರುವುಗಳನ್ನ ಪಡೆದುಕೊಂಡಿತ್ತು. ಆದ್ರೆ ನಿಜವಾದ ಆರೋಪಿ ಯಾರು ಅನ್ನೋದು ಮಾತ್ರ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸಬೇಕು ಅಂತ ಸಾವಿರಾರು ಮಂದಿ ಹೋರಾಟಗಾರರು, ವಿದ್ಯಾರ್ಥಿಗಳು, ಮಹಿಳೆಯರು, ಯುವಕರು ಬೀದಿಗೆ ಇಳಿದಿದ್ರು. ಈ ಹೋರಾಟ ದೆಹಲಿಯವರೆಗೂ ಮುಟ್ಟಿತ್ತು. ಆದರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳು ಸೌಜನ್ಯ ವಿಚಾರವಾಗಿ ಯಾವುದೇ ರೀತಿಯ ಸ್ಪಂದನೆ ಕೂಡ ಕೊಟ್ಟಿರಲಿಲ್ಲ. ಕಳೆದ ಹನ್ನೊಂದು ವರ್ಷದಿಂದಲೂ ಪ್ರಕರಣ ಹಳ್ಳ ಹಿಡಿಯುತ್ತಲೇ ಹೋಗಿತ್ತು. ಸದ್ಯ ರೊಚ್ಚಿಗೆದ್ದಿರೋ ಸೌಜನ್ಯ ಪರವಾಗಿ ಗಟ್ಟಿ ಧ್ವನಿ ಎತ್ತಿದ್ದಾರೆ. ಈ ಬಾರಿ ನ್ಯಾಯ ಸಿಗೋ ತನಕ ನೋಟಾಗೆ ಮತ ಹಾಕ್ತೇವಿ ಅಂತ ಹೊಸ ರೀತಿಯ ಹೋರಾಟವನ್ನ ಶುರು ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹುಟ್ಟಿಕೊಂಡಿರುವಂತಹ ಈ ನೋಟಾ ಚಳವಳಿ, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಮಾಡೋದಕ್ಕೆ ಹೊರಟಿರುವಂತ ಈ ನೋಟಾ ಚಳುವಳಿ ಕೇವಲ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತವಾಗಿರುತ್ತಾ? ಈ ನೋಟಾ ಚಳುವಳಿಯ ಅತಿ ಹೆಚ್ಚು ಲಾಭ ನಷ್ಟ ಯಾರಿಗೆ? ಸೌಜನ್ಯ ಹೋರಾಟಗಾರರು ಪಕ್ಷಾತೀತವಾಗಿ ಈ ಹೋರಾಟವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರೆ ನೋಟಾ ಚಳುವಳಿಯಿಂದ ಯಾವ್ದಾದ್ರೂ ಒಂದು ಪಕ್ಷಕ್ಕೆ ಲಾಭ ನಷ್ಟ ಆಗೋದು ಗ್ಯಾರಂಟಿ. ಅದು ಕಾಂಗ್ರೆಸ್ಗೋ ಅಥವಾ ಬಿಜೆಪಿಗೋ ಅನ್ನೋದು ಈಗಿರುವಂತ ಕುತೂಹಲ. ಹಾಗಾದ್ರೆ ಈ ನೋಟಾ ಚಳುವಳಿಯಿಂದ ಆಗುವಂತ ತೊಂದರೆ ಏನು? ನೋಟಾ ಚಳುವಳಿಯ ಎಫೆಕ್ಟ್ ಎಂಥದ್ದು ನೋಡೋಣ ಬನ್ನಿ.
ನೋಟಾ ಅಭಿಯಾನದಿಂದ ಯಾರಿಗೆ ಕುತ್ತು?
ನೋಟಾ ಅಸ್ತ್ರದ ಗುದ್ದು ಕೈಗೋ ಕಮಲಕ್ಕೋ ನ್ಯಾಯ ಸಿಗಲೇಬೇಕು, ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟಗಾರರು ಹೋರಾಡುತ್ತಿದ್ದಾರೆ. ಕಳೆದ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಹೋರಾಡುತ್ತಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಹಲವಾರು ಸಲ ಪ್ರತಿಭಟನೆ ಮಾಡಿದ್ದಾರೆ. ಈಗ ಮತ್ತೊಂದು ಬಾರಿ ವಿನೂತನವಾಗಿ ಪ್ರತಿಭಟನೆಗೆ ಹೋರಾಟಗಾರರು ಮುಂದಾಗಿದ್ದಾರೆ. ಭವಿಷ್ಯ ದೇಶದಲ್ಲಿ ಇಂತಹ ಹೋರಾಟ ಎಲ್ಲಿಯೂ ಕೂಡ ನಡೆದಿಲ್ಲ ಅಂತಾನೆ ಹೇಳಬಹುದು. ಸೌಜನ್ಯ ಪ್ರಕರಣದಲ್ಲಿ ದಕ್ಷಿಣ ಕನ್ನಡ ಯಾವ ಜನಪ್ರತಿನಿಧಿಯೂ ಕೂಡ ಬೆಂಬಲ ಕೊಟ್ಟಿಲ್ಲ ಅನ್ನೋದು ಹೋರಾಟಗಾರರ ಆರೋಪ. ಅಂದ ಹಾಗೆ ಇಲ್ಲಿ ನೋಟಾ ಅಭಿಯಾನದಿಂದ ಯಾರಿಗೆ ನಷ್ಟ ಅನ್ನೋದು ಸದ್ಯಕ್ಕೆ ಕಾಡ್ತಿರೋ ಪ್ರಶ್ನೆ. ಪ್ರಿಯ ವೀಕ್ಷಕರೇ, ಕುಮಾರಿ ಸೌಜನ್ಯ ಸಾವಿನ ಸುತ್ತ ಅನೇಕ ಅನುಮಾನಗಳಿವೆ, ಅನೇಕ ತಿರುವುಗಳಿವೆ. ಇಲ್ಲಿ ಅಪರಾಧಿ ಯಾರು, ನಿರಪರಾಧಿ ಯಾರು ಅನ್ನೋದು ಗೊತ್ತಾಗುತ್ತಿಲ್ಲ. ಅಂದ ಹಾಗೆ ನೋಟಾ ಅಭಿಯಾನದಿಂದ ಯಾರಿಗೆ ಹೆಚ್ಚು ನಷ್ಟ, ಯಾವ ಪಕ್ಷದ ಅಭ್ಯರ್ಥಿ ಪೆಟ್ಟು ತಿಂತಾರೆ ಅನ್ನೋದು ತಿಳಿದುಕೊಳ್ಳೋದಕ್ಕೂ ಮುನ್ನ ನೀವು ಸೌಜನ್ಯ ಪ್ರಕರಣದ ಕೆಲವೊಂದಿಷ್ಟು ವಿಚಾರವನ್ನ ತಿಳಿದುಕೊಳ್ಳಲೇಬೇಕು. ಉಜಿರೆ ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯಳನ್ನ ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿತ್ತು. ಅಕ್ಟೋಬರ್ ಹತ್ತು ಎರಡು ಸಾವಿರದ ಹನ್ನೆರಡರಂದು ಧರ್ಮಸ್ಥಳ ಬಳಿಯ ಪಾಂಗಳ ಬಳಿ ಸೌಜನ್ಯ ಮೃತದೇಹ ಪತ್ತೆಯಾಗಿತ್ತು. ಪ್ರಕರಣ ಸಂಬಂಧ ಆರೋಪಿ ಸಂತೋಷ್ ರಾವ್ ಎಂಬಾತನನ್ನ ಬೆಳ್ತಂಗಡಿ ಪೊಲೀಸರು ಬಂಧಿಸಿದ್ರು. ಸಿಬಿಐ ಅಂಗಳಕ್ಕೆ ಹೋಗಿದ್ದ ಸೌಜನ್ಯ ಪ್ರಕರಣ ಹನ್ನೊಂದು ವರ್ಷಗಳ ಕಾಲ ನಡೆದ ಸುದೀರ್ಘ ವಿಚಾರಣೆ. ಸೌಜನ್ಯ ಪರ ಹೋರಾಟಗಾರರು ಬೀದಿಗೆ ಇಳಿದಿದ್ರು. ಹಲವು ಹೋರಾಟಗಳ ಬಳಿಕ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಲಾಗಿತ್ತು. ಸುದೀರ್ಘ ಹನ್ನೊಂದು ವರ್ಷಗಳ ವಿಚಾರಣೆ ಬಳಿಕ ಸಿಬಿಐ ವಿಶೇಷ ಕೋರ್ಟ್ ಕಳೆದ ಜೂನ್ ಹದಿನಾರರಂದು ತೀರ್ಪು ನೀಡಿತ್ತು. ಸಿಬಿಐ ವಿಶೇಷ ನ್ಯಾಯಾಲಯವು ಆರೋಪಿ ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ನೀಡಿತ್ತು. ಅಲ್ಲದೆ ಸಂತೋಷ್ ರಾವ್ನನ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಲಾಗಿತ್ತು. ಆ ಬಳಿಕ ಸಿಬಿಐಗೆ ಮೇಲ್ಮನವಿ ಸಲ್ಲಿಸಲು ಅರವತ್ತು ದಿನಗಳ ಕಾಲಾವಕಾಶವನ್ನ ನೀಡಲಾಗಿತ್ತು. ಆದರೆ ಅವಧಿ ಮುಗಿದ ಮೇಲೆ ನಾಲ್ಕು ತಿಂಗಳ ಬಳಿಕ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡಲಾಗಿತ್ತು. ಸಿಬಿಐ ವಿಶೇಷ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಮರುಪರಿಶೀಲನೆ ಮಾಡುವಂತೆ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಸಿಬಿಐ ಮೇಲ್ಮನವಿಯಲ್ಲಿ ಸಂತೋಷ್ ರಾವ್ ಅವರೇ ಆರೋಪಿ ಅಂತ ಹೇಳಲಾಗಿತ್ತು.
ನಾನೊಂದು ತಾಯಿಯಾಗಿ ಹೇಳುವುದು, ಸೌಜನ್ಯಳಿಗೆ ನ್ಯಾಯ ಸಿಗುವ ತನಕ ಹೋರಾಟದ ಜೊತೆಗೆ ಜನರಿಗೊಂದು ಅವೇರ್ನೆಸ್ ಆಗಬೇಕು. ಇಲ್ಲಿ ಪ್ರತಿ ದೇಶದಾದ್ಯಂತ ಅತ್ಯಾಚಾರ ನಿಲ್ಲಬೇಕು. ಯಾವ ದೇಶದಲ್ಲಿ ನಾವು ಹೆಣ್ಣಿಗೆ ಗೌರವ ಕೊಡ್ತೇವ, ಭಾರತ್ ಮಾತೆ, ಭಾರತ್ ದೇಶ, ತಾಯಿ ಅಂತ ಹೇಳ್ತೇವ, ಅದನ್ನು ಪುನಃ ನಾವು ಹಿಂದಕ್ಕೆ ಪಡ್ಕೊಳ್ಬೇಕು. ಖಾಲಿ ಮಾತಲ್ಲಿ ಹೇಳುವುದಲ್ಲ, ಆ ಒಂದು ಹೆಣ್ಣಿಗೆ ಕೊಡುವಂಥ ಗೌರವ ಪದೇ ಪದೇ ನಾವು ಹೇಳುದು ಮಾತ್ರ ಗೌರವ ಕೊಡ್ತಾ ಇದ್ದೆ ಅಂತ. ಅತ್ಯಾಚಾರ ಆಗ್ತಾನೆ ಉಂಟು, ಶಿಕ್ಷೆ ಆಗ್ತಾ ಇಲ್ಲ. ಈ ಒಂದು ಸೌಜನ್ಯನ ನ್ಯಾಯ ಪ್ರತಿ ದೇಶದಲ್ಲಿ ಅತ್ಯಾಚಾರಕ್ಕೊಳಪಟ್ಟ ಹೆಣ್ಣು ಮಕ್ಕಳಿಗೆ ಸಿಗುವಂಥ ಗೌರವ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಯಾವುದೇ ರಾಜಕೀಯ ಪಕ್ಷಗಳು ನಾವು ಇಷ್ಟು ಹೋರಾಟ ಮಾಡಿದರೂ ಮುಂದೆ ಬರಲಿಲ್ಲ ನ್ಯಾಯಕ್ಕೋಸ್ಕರ. ನಮಗಂತೂ ನಾನು ನಿಜ ಹೇಳೋದು, ನಮಗೆ ಯಾವ ಎಂ ಪಿ ಎಮ್ ಎಲ್ ಎಗಳ ಅವಶ್ಯಕತೆ ಇಲ್ಲ, ರಾಜಕಾರಣಿಗಳ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಹೋರಾಟಗಾರರೇ, ನಾನು ಈ ಮೊದಲೇ ಹೇಳಿದ ಹಾಗೆ ಎಲ್ಲ ಹೋರಾಟಗಾರರು, ಎಮ್ ಎಲ್ ಎಗಳು, ನಮ್ಮ ಮಹೇಶಣ್ಣ ಎಂ ಪಿ. ನಮಗೆ ಆ ಪಟ್ಟ ಬೇಡ, ಅಧಿಕಾರದ ದಾಹ ನಮಗೆ ಇಲ್ಲ. ನಾವು ಯಾರು ಇಲ್ಲದಿದ್ದರೂ ಡೆಲ್ಲಿ ತನಕ ಹೋಗಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇರುವಾಗ ಹೋರಾಟ ಮಾಡಿ ಬಂದವರು.
ಸಿಬಿಐ ನ್ಯಾಯಾಲಯವು ಸಂತೋಷ್ ರಾವ್ ನಿರಪರಾಧಿ ಅಂತ ಘೋಷಿಸಿದ ಸಂದರ್ಭ ನಿಜವಾದ ಆರೋಪಿಗಳು ಯಾರು ಎನ್ನುವ ಪ್ರಶ್ನೆ ಕಾಡಿತ್ತು. ಈ ಪ್ರಕರಣದ ಮರುತನಿಖೆ ನಡೆಯಬೇಕು ಅಂತ ಒತ್ತಾಯ ಬಲವಾಗಿ ಕೇಳಿ ಬಂದಿತ್ತು. ಸಿಬಿಐ ನ್ಯಾಯಾಲಯದ ಆದೇಶದ ವಿರುದ್ಧ ಹೈಕೋರ್ಟ್ ಬಾಗಿಲು ತಟ್ಟಿತ್ತು. ಕರ್ನಾಟಕ ಹೈಕೋರ್ಟ್ನಲ್ಲಿ ತೀರ್ಪು ಮರುಪರಿಶೀಲನೆಗೆ ಮೇಲ್ಮನವಿ ಸಲ್ಲಿಕೆ ಮಾಡಲಾಗಿತ್ತು. ಸೌಜನ್ಯ ಮೇಲೆ ಅತ್ಯಾಚಾರ ಆರೋಪಿ ಸಂತೋಷ್ ರಾವ್ ವಿರುದ್ಧ ಸಿಬಿಐ ಅಧಿಕಾರಿಗಳು ಆರೋಪ ಸಾಬೀತುಪಡಿಸಲು ವಿಫಲ ಆಗಿದ್ದಾರೆ ಅಂತ ಬೆಂಗಳೂರು ಸಿಬಿಐ ಕೋರ್ಟ್ ಹೇಳಿತ್ತು. ಅಲ್ಲದೆ ಸಂತೋಷ್ ರಾವ್ನನ್ನ ನಿರ್ದೋಷಿ ಅಂತ ತೀರ್ಪು ನೀಡಿತ್ತು. ಸೌಜನ್ಯ ಪ್ರಕರಣದಲ್ಲಿ ಈಗಲಾದರೂ ಸಿಗುತ್ತಾ ನ್ಯಾಯ? ಸಂತೋಷ್ ರಾವ್ ಅಲ್ಲ, ಹಾಗಿದ್ರೆ ಆರೋಪಿ ಯಾರು? ಹಿಂದೊಮ್ಮೆ ಈ ಪ್ರಕರಣದ ಮರುತನಿಖೆ ಕೋರಿ ಸಲ್ಲಿಸಲಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿತ್ತು. ಈ ಸಂದರ್ಭದಲ್ಲಿ ಕೋರ್ಟ್ ಕೆಲವೊಂದು ಪರ್ಯಾಯ ಮಾರ್ಗಗಳನ್ನ ಸೂಚಿಸಿತ್ತು. ಪ್ರಕರಣದಲ್ಲಿ ಸರ್ಕಾರ, ಮೂಲ ದೂರುದಾರರು ಅಥವಾ ಸಂತ್ರಸ್ತ ಕುಟುಂಬವು ಆರೋಪಿಯನ್ನ ದೋಷಮುಕ್ತಗೊಳಿಸಿದ ವಿಚಾರಣಾಧೀನ ನ್ಯಾಯಾಲಯದ ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಕಾನೂನಿನಲ್ಲಿ ಅವಕಾಶವಿದೆ. ಮೇಲ್ಮನವಿಯಲ್ಲಿ ತನಿಖಾ ಲೋಪಗಳನ್ನ ಪರಿಗಣಿಸಬಹುದಾಗಿದೆ ಅಂತ ಹೇಳಿತ್ತು. ಆದರೆ ಮನೆಯವರು ಈ ಅವಕಾಶವನ್ನ ಬಳಸಿಕೊಂಡಿರಲಿಲ್ಲ.
ಸೌಜನ್ಯ ಪರ ಹೋರಾಟಗಾರರು ಈಗಾಗಲೇ ನೋಟಾ ಜಾಗೃತಿ ಸಮಾವೇಶವನ್ನು ನಡೆಸುವುದಕ್ಕೆ ರೂಪುರೇಷೆಯನ್ನು ಕೂಡ ರಚಿಸಿಕೊಂಡಿದ್ದಾರೆ. ಜೊತೆಗೆ ಮನೆ ಮನೆಗೂ ಹೋಗಿ ನೋಟಾ ಅಭಿಯಾನವನ್ನು ಕೂಡ ಮಾಡುವುದಕ್ಕೆ ಸೌಜನ್ಯ ಪರ ಹೋರಾಟಗಾರರು ತೀರ್ಮಾನವನ್ನು ಮಾಡಿದ್ದಾರೆ. ಯಾರೆಲ್ಲ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ಇಚ್ಛೆ ಹೊಂದಿದ್ದಾರೆ, ಇವರೆಲ್ಲರೂ ಕೂಡ ನೋಟಾಕ್ಕೆ ಓಟು ಹಾಕಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಸೌಜನ್ಯ ಪರ ಹೋರಾಟಗಾರರು ಮಾಡಿರುವಂಥದ್ದು.
ಕಳೆದ ಹನ್ನೊಂದು ವರ್ಷದಿಂದ Soujanya Case ಹಲವು ತಿರುವನ್ನ ಪಡೆದುಕೊಂಡಿದೆ. ಆರಂಭದಲ್ಲಿ ಪೊಲೀಸರು ಸಂತೋಷ್ ರಾವ್ನನ್ನೇ ಆರೋಪಿ ಅಂತ ಬಂಧಿಸಿದ್ರು. ಆದ್ರೆ ಕೋರ್ಟ್ ಸಾಕ್ಷಿ ಆಧಾರದ ಕೊರತೆಯಿಂದ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಹೇಳಿತ್ತು. ಈ ಪ್ರಕರಣ ಸಂಬಂಧ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರ ಹೆಸರನ್ನು ಕೂಡ ಎಳೆದು ತರಲಾಗಿತ್ತು. ಅಲ್ಲದೆ ಅವರ ಸಂಬಂಧಿಕರ ಮೇಲೆ ಒಟ್ಟು ಮಾಡಲಾಗಿತ್ತು. ಅದು ಅಲ್ಲದೆ ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣ ಕೂಡ ನಡೆದಿತ್ತು. ಹೀಗಾಗಿ Soujanya Case ರಾಜ್ಯದಲ್ಲಿ ದೊಡ್ಡ ಸದ್ದು ಮಾಡಿತ್ತು. ಈಗ ಅಂತಿಮವಾಗಿ ನ್ಯಾಯ ಕೊಡಿಸಲೇಬೇಕು ಅನ್ನೋ ಕಾರಣಕ್ಕೆ ಸೌಜನ್ಯ ಪರ ಹೋರಾಟಗಾರರು ನೋಟಾ ಅಭಿಯಾನ ಶುರು ಮಾಡಿದ್ದಾರೆ.
ಯಾಕೆಂದರೆ ಪ್ರತಿಯೊಂದು ಸಭೆಯಲ್ಲಿ ನಾವು ನ್ಯಾಯ ಕೇಳಿ ಆಯಿತು, ಸೌಜನ್ಯಗೆ ನ್ಯಾಯ ತೆಗೆಸ್ಕೊಡಿ ಅಂತ, ಯಾರೂ ಮುಂದೆ ಬರಲಿಲ್ಲ. ಹಾಗೆ ಸೌಜನ್ಯನ ನ್ಯಾಯ ಸೌಜನ್ಯಳೇ ತೆಗೆಸಿಕೊಡ್ತಾಳೆ, ಇದು ಒಂದು ಅಭಿಯಾನ, ಸೌಜನ್ಯನ ಶಕ್ತಿಯೇ ನಮಗೆ ಮುಂದೆ ಬಂದಿದೆ. ಆಗ ಹೀಗೆ ಈ ಒಂದು ನೋಟ ಅಭಿಯಾನ ಖಂಡಿತ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ. ನಾವು ಎಲ್ಲರೂ ಸೇರಿ, ನಾವು ಪ್ರತಿಯೊಬ್ಬರು ಒಂದೊಂದು ರಾಜಕೀಯ ಪಕ್ಷದಲ್ಲಿ ಇದ್ದವರು, ಸಂಘಟನೆಯಲ್ಲಿ ಇದ್ದವರು, ಯಾವ ರೀತಿ ಚುನಾವಣೆ ಸಂದರ್ಭದಲ್ಲಿ ಕೆಲಸ ಮಾಡ್ಬೋದಂತ ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕದ್ಯಂತ ಮಾಡ್ತೇವೆ. ಆದರೆ ಸೌಜನ್ಯ ಹೋರಾಟ ಸೌಜನ್ಯನ ಮನೆ ದಕ್ಷಿಣ ಕನ್ನಡದಲ್ಲಿ ಇರುವ ಕಾರಣ ಹೆಚ್ಚಿನ ಆದ್ಯತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಉಡುಪಿಗೆ ನಾವು ಕೊಡ್ತಾ ಇದ್ದೇವೆ.
ಹಿಂದಿನಿಂದಲೂ ಸೌಜನ್ಯ ವಿಚಾರವಾಗಿ ಯಾವ ಜನಪ್ರತಿನಿಧಿಯೂ ಕೂಡ ಸ್ಪಂದಿಸಿಲ್ಲ. ಬರೀ ಹೋರಾಟಗಾರರು ಮಾತ್ರವೇ ದೆಹಲಿವರೆಗೂ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದಾರೆ. ಅದು ಅಲ್ಲದೆ ಕೇಂದ್ರ ನಾಯಕರನ್ನ, ಸೌಜನ್ಯ ಪೋಷಕರನ್ನ ಪರಿಚಯ ಮಾಡ್ತೇವೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ನಾಯಕರು ಹೇಳಿದ್ರು. ಆದ್ರೆ ಇದು ಕೇವಲ ಆಶ್ವಾಸನೆಗೆ ಅಷ್ಟೇ ಸೀಮಿತವಾಗಿತ್ತು. ಯಾರು ಕೂಡ ನ್ಯಾಯ ಕೊಡಿಸುವ ಗೋಜಿಗೆ ಹೋಗಿರ್ಲಿಲ್ಲ. ಇದರಿಂದ ರೊಚ್ಚಿಗೆದ್ದಿರೋ ಸೌಜನ್ಯ ಪರ ಹೋರಾಟಗಾರರು ನೋಟಾ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಸೌಜನ್ಯ ಸೇರಿದಂತೆ ರಾಜ್ಯದಲ್ಲಿ ನೊಂದಿರೋ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನೋಟಾ ಮೊರೆ ಹೋಗುತ್ತಿದ್ದಾರೆ.
ಪ್ರತಿಯೊಬ್ಬರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡೋದು, ಸೌಜನ್ಯಳಿಗೆ ನ್ಯಾಯ ತೆಗೆಸಿಕೊಡುವ ಸಂದರ್ಭದಲ್ಲಿ ಕೆಲವರಿಗೆ ಹೋರಾಟಕ್ಕೆ ಬರಲಿಕ್ಕೆ ಆಗ್ತಾ ಇತ್ತು, ಕೆಲವರಿಗೆ ಭಯ ಇರ್ತಿತ್ತು ಮುಂದೆ ಏನು ಅಂತ. ಆದರೆ ಯಾವುದೇ ಓಟು ಒತ್ತುವಾಗ ಯಾರಿಗೂ ಭಯ ಇಲ್ಲ, ನೀವೇ ಹೋಗಿ ಒತ್ತುದು. ಹಾಗಾಗಿ ಎರಡೂ ಪಕ್ಷದವರಿಗೆ ನಮಗೆ ಏನು ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಆಗದ ಸಂದರ್ಭದಲ್ಲಿ ಒಂದು ಆಪ್ಷನ್ ನಮಗೆ ಕೊಟ್ಟಿದ್ದಾರೆ, ನೋಟ. ಆ ಅಭಿಯಾನವನ್ನು ನಾವು ಮಾಡಿಕೊಳ್ಳುವ, ಇದು ವೇಸ್ಟ್ ಅಂತೂ ಅಲ್ಲ, ಖಂಡಿತ ಅಲ್ಲ. ನಮ್ಮ ಹಕ್ಕು ನಾವು ಚಲಾವಣೆ ಮಾಡಬೇಕು. ಮುಂದೊಂದು ದಿನ ಸೌಜನ್ಯಳಿಗೋಸ್ಕರ ಪ್ರತಿಯೊಬ್ಬರು ಸೌಜನ್ಯನನ್ನು ಶಕ್ತಿ, ನಮ್ಮ ಮಗಳು ಅಂತ ಯಾವೆಲ್ಲ ತಾಯಿಯಂದಿರು ಯಾರೆಲ್ಲ ಮನೆಯಲ್ಲಿ ಆರಾಧಿಸ್ತೀರಾ, ದಯಮ ದಯಮಾಡಿ ಈ ಸಲ ಯಾವುದೇ ಪಕ್ಷದ ಮುಖ ನೋಡದೆ ಸೌಜನ್ಯನಿಗೆ ನ್ಯಾಯ ಬೇಕು ಅನ್ನೋ ನಿಟ್ಟಿನಲ್ಲಿ ಕಡೇ ಬಟನ್ ಒಂದು ನೋಟ ಉಂಟು, ಅದನ್ನು ಒತ್ತಿ ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡಿ ಅಂತ ನಾನು ತಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸೌಜನ್ಯ ಪರ ಹೋರಾಟಗಾರರು ಯಾವುದೇ ಪಕ್ಷವನ್ನ ಗುರಿಯಾಗಿಸಿಕೊಂಡಿಲ್ಲ. ಜಿಲ್ಲೆಯಲ್ಲಿರೋ ಎಲ್ಲ ಜನಪ್ರತಿನಿಧಿಗಳನ್ನ ಗುರಿಯಾಗಿಸಿಕೊಂಡಿದ್ದಾರೆ. ನ್ಯಾಯ ಕೊಡಿಸದ ಜನಪ್ರತಿನಿಧಿಗಳ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹೋರಾಟದಲ್ಲಿ ಕೆಲವರು ನೇರವಾಗಿ ಭಾಗಿಯಾಗೋದಕ್ಕೆ ಹೆದರಿಕೆ ಆಗ್ತಾ ಇತ್ತು. ಆದ್ರೆ ನೋಟಾ ಬಟನ್ ಒತ್ತೋದಕ್ಕೆ ಯಾವುದೇ ಭಯವಿಲ್ಲ.
ನೇರವಾಗಿ ನೋಟಾ ಬಟನ್ ಒತ್ತಿ ಸೌಜನ್ಯಗೆ ನ್ಯಾಯ ಕೊಡಿಸಬೇಕು ಅಂತ ಹೋರಾಟಗಾರರು ಕೇಳಿಕೊಳ್ತಿದ್ದಾರೆ. ಅದು ಅಲ್ಲದೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇದರ ಬಗ್ಗೆ ಪ್ರಚಾರ ಮಾಡೋದಕ್ಕೆ ರೂಪುರೇಷೆಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಚುನಾವಣೆಯ ಕೊನೆಯ ದಿನವೂ ಕೂಡ ನೋಟಾ ಬಗ್ಗೆ ಪ್ರಚಾರ ಮಾಡಲಿದ್ದಾರೆ. ದಕ್ಷಿಣ ಕನ್ನಡ ಬಿಜೆಪಿಯ ಭದ್ರಕೋಟೆ, ಹಾಗೆ ಕಾಂಗ್ರೆಸ್ ಕೂಡ ಈ ಬಾರಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದೆ. ಮತ್ತೊಂದು ಕಡೆ Soujanya Case ಸದ್ದು ಮಾಡ್ತಾ ಇದೆ. lok sabha ಚುನಾವಣೆಯಲ್ಲೂ ಕೇಳಿ ಬರ್ತಾ ಇದೆ. ಸಾಲಿಡ್ ಆಗಿ ನೋಟಾಗೆ ಮತ ಚಲಾವಣೆ ಆದ್ರೆ ಯಾವ್ದಾದ್ರೂ ಒಬ್ಬ ಅಭ್ಯರ್ಥಿಗಳಿಗೆ ಕಂಟಕ ಫಿಕ್ಸ್ ಆದಂತೆ ಲೆಕ್ಕ. ಯಾಕಂದ್ರೆ ಸೌಜನ್ಯ ಪರವಾಗಿ ದಕ್ಷಿಣ ಕನ್ನಡದಲ್ಲಿ ಸಾವಿರಾರು ಮಂದಿ ಬೀದಿಗೆ ಇಳಿದು ಪ್ರತಿಭಟನೆ ಮಾಡಿದ್ರು. ಈಗ ನೋಟಾ ಪ್ರತಿಭಟನೆ ನಡೆಯುತ್ತಿದೆ. ಇಲ್ಲಿ ಯಾರು ಪೆಟ್ಟು ತಿಂತಾರೆ ಅನ್ನೋದು ಸದ್ಯಕ್ಕೆ ಕಾಡ್ತಿರೋ ಪ್ರಶ್ನೆ.
ಒಟ್ಟಾರೆ ಈ ಬಾರಿ ಲೋಕ ಕಣದಲ್ಲಿರುವಂತಹ ಕಾಂಗ್ರೆಸ್ ಮತ್ತೆ ಮೈತ್ರಿ ನಾಯಕರು ಕಾಂಗ್ರೆಸ್ ಇಪ್ಪತ್ತು ಕ್ಷೇತ್ರವನ್ನ ಗೆಲ್ಬೇಕು ಅನ್ನುವ ಲೆಕ್ಕಾಚಾರ ಹಾಕೊಂಡಿದ್ರೆ, ಮೈತ್ರಿ ನಾಯಕರು ಕ್ಲೀನ್ ಸ್ವೀಪ್ ಮಾಡಬೇಕು ಅನ್ನುವ ಅಂದಾಜಿನಲ್ಲಿದ್ದಾರೆ. ಆದ್ರೆ ಈ ನೋಟಾ ಚಳುವಳಿಯಿಂದಾಗಿ ಅವರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೇ ಇವತ್ತಿನ Burning Story ಸ್ಪೆಷಲ್. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.